ನಮಸ್ಕಾರ ರೀ, ತಿಂಡಿ ಡಾಕ್ಟರ್ ತಿಂಡಿ ಒಳಗೆ ಮತ್ತು ಇವತ್ತು ಟೋಚನ್ ಕಿಂಗಿ ಸ್ಟಂಟ್ ಮಾಡಕ್ ಹೊಂಟೇನ್ರಿ. ಬರ್ರಿ, ಟೋಚನ್ ಕಿಂಗಿಂದ ಸ್ಟಂಟ್ ಹೆಂಗ ಆತ ಅದ್ರದ್ದೆಲ್ಲ ವೇಟ್ ಫೀಟ್ ಎಲ್ಲ ಹುಚ್ಚಿನ್ರಿ. ಬೇರೆ ವೇಟ್ ತೋರಿಸ್ತದ್ರದ್ದು. ಟೋಚನ್ ಕಿಂಗಿನ ವೇಟ್ ಎಲ್ಲ ಹುಚ್ಚಿನ್ರಿ. ಇಲ್ಲ ನೋಡ್ರಿ ವೇಟ, ಅದು ತೊಗೊಂಡ್ ಹೊಂಟೀವ್ರಿ ಕರಡ್ಯಾಗ ಸ್ಟಂಟ್ ಮಾಡಕ. ಬರೀ ಹೋಗಾನು. ಟೋಚನ್ ಕಿಂಗ್ ಲುಕ್ ನೋಡ್ರಿ ಹೆಂಗೈತಿ. ಬರ್ರಿ, ಸ್ಟಂಟ್ ಕರಡ ಮಾಡೋಣ, ಹೆಂಗಾತದ ನೋಡೋಣ. ನಾ ಭಾಳ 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 ಆಸೆ ಅವ್ರಿ ನಾ ಸ್ಟಂಟ್ ಮಾಡೋದು. ನಿಶು ದೇಶ ಒಳಗೆ ಹಂಗೆ ಆಗೋದು ಕನಸದ್ರಿ. ನಿಮ್ಮ ಸಪೋರ್ಟ್ ಬೇಕ್ರಿ ನಂಗೆ. ಹಂಗೆ ಪ್ರೀತಿ ಆದಷ್ಟು ನಾ ಭಾಳ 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 ತೋರಿಸ್ಬೇಕ್ರಿ ನೀವು. ಇವೆಲ್ಲ ಸ್ಟಂಟ್ ಮಾಡೋದ್ರಿ. ಮನೆ ಜಿದ್ದು ಹಾಕಿ ಇಲ್ಲಿ ರೀ ಎಲ್ಲ ಮಳೆ ಬಂದು ನೀರು ಸ್ವಚ್ಛ ಅದ್ರಿ. ಹೇ.
ಓಯ್ ಹಾಕೋರೋ ಮರ, ನೀ ಏನು ಮಾಡೋದು ಮಾಡತ್ತಿದಾರ. ಬೆತ್ತ ಬೆತ್ತ ಮತ್ತೊಂಥರ ಅದು. ಅದು ಯಾರ ಕೈ?
ಏಯ್, ಅಲ್ಲಿ ತೊಂಬ, ಇಲ್ಲಿ ಆರ್ಸಿ, ಇಲ್ಲಿ ಆರ್ತ ನೋಡು. ಹಾ. ಏಯ್ ಏಯ್, ಮತ್ತ ನಿಂದು. ಇಲ್ಲಿ ಹಾರ್ತೋಳೆ ದಡಿ ಗಿಡಿ ಹೊಯ್ಕೋತ ಹೋಗಂಗ.
ವೇಟ್ ಉಚ್ಚಿದ ಕಾರಣ ಖತರ್ನಾಕ್ ಮೋಕ ಹೇಳ್ತದ್ರಿ ಟೋಚನ್ ಕಿಂಗಿಂದು. ಬರ್ರಿ, ತೋರಿಸ್ತಾ ಹೆಂಗದ ನೆಲ. ಇಲ್ಲಿ ನೆಲ ಗಟ್ಟಿ ಅದ್ರಿ, ಅಲ್ಲಿ ನೆಲ ಎಲ್ಲ ಲೂಸ್ ಅದ. ನೇಗಿಲ್ ಹೊಡೆದಿ ನೆಲ ಅದ್ರಿ ಇದು. ಅದ್ರ ಕಾರಣ ಇಲ್ಲಿ ಗಟ್ಟಿ ಅದ್ರಿ, ಗರ್ಸದೆಲ್ಲ. ಅದ್ರ ಕಾರಣದಿಂದ ಸ್ಟಂಟ್ ಐತ್ರಿ ನಮ್ಮ ಟೋಚನ್ ಕಿಂಗ. ಭಾಳ ಖುಷಿ ಅಲ್ಲತ್ರಿ ಮನಸ್ನಾಗ. ಫುಲ್ಲ ಹುಡ್ ಹಚ್ಚದದ್ರಿ, ಯಾಕಂದ್ರ ಜರ ಕೆಲಸ ಅವ್ರಿ. ಅದ್ರ ಕಾಲಾಗ ಕಬ್ಬಿನ ಬೀಜ ತರಕ್ ಹೋಗ್ಬೇಕು. ನೋಡ್ರಿ, ಸರ್ಪಳಿ ಇಲ್ಲಿ ಬಂದವ. ಸುಮ್ ಫುಲ್ ಪಂಜಾಬ್ ಸಿಸ್ಟಮ್ ಮಾಡಿಸ್ರ ಭಾಳ ಖತರ್ನಾಕ್ ಸ್ಟಂಟ್ ಆಗ್ತದ್ರಿ. ಮೋಕ್ ಹಾರ್ಸ ಸಲಿಂದ ಒಟ್ಟು ವೇಟ್ ಉಚ್ಚಿನಿ. ಬರ್ರಿ, ಸರ್ಪಳಿ ನೋಡ್ರಿ ಎಲ್ಲಿ ಬಂದವ. ನಮ್ಮ ಶಿವಾಜ್ ಟೋಚನ್ ಕಿಂಗ್ ಹೊಂಟ್ರಿ ಮನಿಗೆ. ಒಳ್ಳೆ ಟೋಚನ್ ಕಿಂಗ. ಇಲ್ಲಿ ನೆಲ ಲೂಸ್ ಇರೋ ಕಾರಣ ಇಲ್ಲಿ ಎದ್ದಿಲ್ರಿ ಮೋಕ. ಅಲ್ಲಿ ಎದ್ದದ, ಅಲ್ಲಿ ಅದು ಆಗ್ಯದ್ರಿ. ತಿಂಡಿ ಟ್ರಾಕ್ಟರ್ ತಿಂಡಿ ಒಳಗೆ ಇವತ್ತಿನ ವಿಡಿಯೋ ಇಷ್ಟೇ ರೀ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗ್ತಾ, ಸಪೋರ್ಟ್ ಮಾಡ್ರಿ. ಹಿಂಗೆ ಏನ ಭಾಳ ಥರ ವಿಡಿಯೋ ಮಾಡಾನಿ. ಇವತ್ತಿನ ವಿಡಿಯೋ ಇಷ್ಟೇ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತಾ, ಬಾಯ್ ಬಾಯ್ ರೀ.